ಅಯ್ಯಪ್ಪ ಸನ್ನಿಧಿ ಕಟ್ಟಲು ಭೂದಾನ ಮಾಡಿದ ವೀರಾಪುರ ಕುಟುಂಬಸ್ಥರು. ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮದ ಹೊರವಲಯದಲ್ಲಿ ಇರುವ ಶ್ರೀ ಪತ್ರೇಶ್ವರ ದೇವಸ್ಥಾನದ ಪಕ್ಕದಲ್ಲಿ ದ್ಯಾಮಣ್ಣ ವೀರಾಪುರ ಕುಟುಂಬಸ್ಥರಿಗೆ ಸೇರಿದ ಐದು ಎಕರೆ ಜಮೀನು ಇದ್ದು, ಈ ಜಮೀನಿನಲ್ಲಿ ದಿವಂಗತ ಶಾಂತವ್ವ ಶಂಬಣ್ಣ ವೀರಾಪುರ ಇವರ ಸ್ಮರಣಾರ್ಥವಾಗಿ ಈ ಕುಟುಂಬಸ್ಥರು ಭಕ್ತಿಪೂರ್ವಕವಾಗಿ ಶ್ರೀ ಅಯ್ಯಪ್ಪ ಸ್ವಾಮಿ ಸನ್ನಿಧಿ ಕಟ್ಟಲು ಒಂದು ಗುಂಟೆ ಜಮೀನನ್ನು ದಾನವಾಗಿ ನೀಡಿದ್ದಾರೆ ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಅಂದಪ್ಪ ರುದ್ರಪ್ಪ ಕೋಳೂರು ಕುಟುಂಬಸ್ಥರಿಗೆ ಅಭಿನಂದನೆ ತಿಳಿಸಿದರು. ಈ ವೇಳೆ ಮಾತನಾಡಿದ ಅವರು, ಈ ಹಿಂದೆ ದಿವಂಗತ ಶಾಂತವ್ವ ವೀರಾಪುರ ಅವರು ಅಯ್ಯಪ್ಪ ಸ್ವಾಮಿ ಸನ್ನಿಧಿ ಕಟ್ಟಲು ಒಂದು ಗುಂಟೆ ಜಾಗ ಕೊಡಲು ಹೇಳಿದ್ದರು. ಅವರು ತೀರಿ ಹೋದ ಬಳಿಕ ತಾಯಿ ನುಡಿದಂತೆ ನಡೆದ ಮಕ್ಕಳಾದ ದ್ಯಾಮಣ್ಣ ವೀರಾಪುರ, ಪತ್ರೆಪ್ಪ ವೀರಾಪುರ, ಬಸವರಾಜ್ ವೀರಾಪುರ ಈ ಕುಟುಂಬಸ್ಥರು ಮನೆಯಲ್ಲಿ ಚರ್ಚಿಸಿ ಐದು ಎಕರೆ ಜಮೀನಿನಲ್ಲಿ ಶ್ರೀ ಅಯ್ಯಪ್ಪ ಸ್ವಾಮಿ ಸನ್ನಿಧಿ ಕಟ್ಟಲು ಒಂದು ಗುಂಟೆ ಜಮೀನನ್ನು ಭೂದಾನವಾಗಿ ನೀಡಿದ್ದಾರೆ ಎಂದು ದ್ಯಾಮಣ್ಣ ವೀರಾಪುರ ಅವರು ಯರೇಹಂಚಿನಾಳ ಗ್ರಾಮದಲ್ಲಿ ಮಾತನಾಡಿ ತಿಳಿಸಿದರು. ಈ ಸಂದರ್ಭದಲ್ಲಿ ಅಯ್ಯಪ್ಪ ಸ್ವಾಮಿಯ ಗುರುಸ್ವಾಮಿ ಈಶಪ್ಪ ಗುರುಸ್ವಾಮಿ, ಅಯ್ಯಪ್ಪ ಸ್ವಾಮಿ ಭಕ್ತರಾದ ಶ್ರೀಧರ ಸ್ವಾಮಿ, ಅಜ್ಜಪ್ಪ ಸ್ವಾಮಿ, ಮುದ್ದಣ್ಣ ನಾಗರೆಡ್ಡಿ ಇತರರು ಪಾಲ್ಗೊಂಡು ಈ ಜಮೀನು ಕೊಟ್ಟ ಕುಟುಂಬಸ್ಥರಿಗೆ ಅಭಿನಂದಿಸಿದರು.